ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಅಂಗದಾದಿಗಳು ಮಧುವನವನ್ನು ಧ್ವಂಸ ಮಾಡಿದ ವಾರ್ತೆಯನ್ನು ದಧಿಮುಖನು ಸುಗ್ರೀವನಿಗೆ ಹೇಳಿದುದು, ಅದರಿಂದ ಅಂಗದಾದಿಗಳು ಕೃತಕೃತ್ಯರಾಗಿ ಬಂದಿರುವರೆಂದು ಸುಗ್ರೀವನು ಊಹಿಸಿದುದು ಎಂಬ 63ನೆಯ ಸರ್ಗಕ್ಕೆ ಸ್ವಾಗತ. ತತೋ ಮೂರ್ಧ್ನಾ ನಿಪತಿತಂ ವಾನರಂ ವಾನರರ್ಷಭಃ ದೃಷ್ಟ್ವೈವೋದ್ವಿಗ್ನ ಹೃದಯೋ ವಾಕ್ಯಮೇತದುವಾಚಃ. ದಧಿಮುಖನು ತಲೆಬಾಗಿ ನಮಸ್ಕರಿಸುತ್ತಿರುವುದನ್ನು ನೋಡುತ್ತಲೇ ವಾನರ ಶ್ರೇಷ್ಠನಾದ ಸುಗ್ರೀವನು ಉದ್ವಿಗ್ನ ಚಿತ್ತನಾಗಿ ಹೇಳಿದನು. ಉತ್ತಿಷ್ಟೋತ್ತಿಷ್ಟ ಕಸ್ಮಾತ್ವಂ ಪಾದಯೋ ಪತಿತೋ ಮಮ ಅಭಯಂತೆ ಪ್ರದಸ್ಯಾಮಿ ಸರ್ವಮೇವಾಭಿಧೀಯತಾಂ. ದಧಿಮುಖನೇ, ಏಳು, ಎದ್ದೇಳು. ಹಿರಿಯನಾದ ನೀನು ನನ್ನ ಕಾಲುಗಳಿಗೇಕೆ ನಮಸ್ಕರಿಸುವೆ? ನಿನಗೆ ಅಭಯವನ್ನಿತ್ತಿದ್ದೇನೆ. ಸತ್ಯವನ್ನೇ ಹೇಳು, ಎಲ್ಲವನ್ನೂ ಸಮಗ್ರವಾಗಿ ಹೇಳು. ಮಧುವನದಲ್ಲಿ ಎಲ್ಲವೂ ಸುವ್ಯವಸ್ಥೆಯಿಂದಲೇ ಇರುವುದಲ್ಲವೇ? ಈ ಎಲ್ಲ ವಿಷಯಗಳನ್ನು ನಾನು ನಿನ್ನಿಂದ ಕೇಳಬಯಸುತ್ತೇನೆ. ಮಹಾತ್ಮನಾದ ಸುಗ್ರೀವನು ಹೀಗೆ ಆಶ್ವಾಸನೆಯನ್ನಿತ್ತ ನಂತರ ಮಹಾಪ್ರಾಜ್ಞನಾದ ದಧಿಮುಖನು ಹೇಳತೊಡಗಿದನು. ಸುಗ್ರೀವ, ಯಾವ ಮಧುವನವನ್ನು ನಿಮ್ಮ ತಂದೆಯಾದ ವೃಕ್ಷರಜಸನಾಗಲಿ, ನೀನಾಗಲಿ, ವಾಲಿಯಾಗಲಿ ಇತರರು ಉಪಭೋಗಿಸಲು ಅವಕಾಶ ಕೊಟ್ಟಿರಲಿಲ್ಲವೋ ಆ ಮಧುವನವನ್ನಿಂದು ವಾನರರು ಧ್ವಂಸ ಮಾಡಿಬಿಟ್ಟರು. ನಾನು ನನ್ನ ಈ ಸೇವಕರೊಡನೆ ಅವರನ್ನು ತಡೆಯಲು ಬಹಳವಾಗಿ ಪ್ರಯತ್ನಿಸಿದೆನು. ಆದರೆ ಅವರು ನನ್ನನ್ನು ಲೆಕ್ಕಿಸದೆ ವನದಲ್ಲಿದ್ದ ಮಧುವನ್ನೆಲ್ಲ ಕುಡಿದು ಬಿಟ್ಟರು, ಹಣ್ಣುಗಳನ್ನೆಲ್ಲ ತಿಂದು ಬಿಟ್ಟರು. ಈ ನನ್ನ ಸೇವಕರು ಅವರನ್ನು ತಡೆಯಲು ಹಲವಾರು ಬಾರಿ ಪ್ರಯತ್ನಿಸಿದರೂ ಇವರು ಯಾರನ್ನೂ ಲೆಕ್ಕಿಸದೆ, ನನ್ನನ್ನು ಪರಿಗಣಿಸದೆ ಮಧುವನದಲ್ಲಿದ್ದ ಹಣ್ಣುಗಳನ್ನೆಲ್ಲ ಕಿತ್ತು ತಿಂದರು. ಕೆಲವರು ಮಧುವನ್ನು ಕುಡಿದರು, ಕೆಲವರು ಚೆಲ್ಲಿದರು. ತಡೆಯಲು ಹೋದೆವೆಂದರೆ ಗಂಟಿಕ್ಕಿದ ಹುಬ್ಬುಗಳನ್ನು ತೋರಿಸುತ್ತಿದ್ದರು. ಅವರ ಈ ಹೀನ ಕಾರ್ಯದಿಂದ ಕೋಪಗೊಂಡ ನಮ್ಮ ಕಾವಲುಗಾರರು ಅವರೊಡನೆ ಸಂಘರ್ಷಿಸಿದರು. ಕ್ರುದ್ಧರಾಗಿದ್ದ ಅವರೆಲ್ಲರೂ ಈ ನನ್ನ ಸೇವಕರನ್ನು ಮಧುವನದಿಂದಲೇ ಹೊರಗಟ್ಟಿದರು. ನಮ್ಮ ಕಡೆಯ ವಾನರರು ಕ್ರುದ್ಧರಾಗಿ ಅವರನ್ನು ಮಧುವನದಿಂದ ಓಡಿಸಲು ಪುನಃ ಪುನಃ ಪ್ರಯತ್ನಿಸುತ್ತಲೇ ಇದ್ದರು. ಆದರೂ ಪ್ರಯೋಜನವಾಗಲಿಲ್ಲ. ಬಹುಸಂಖ್ಯಾತರಾಗಿದ್ದ ಮತ್ತು ಕೋಪದಿಂದ ಕೆಂಗಣ್ಣರಾಗಿದ್ದ ಅವರು ಅಲ್ಪಸಂಖ್ಯಾತರಾಗಿದ್ದ ಈ ನನ್ನ ಅನುಯಾಯಿಗಳನ್ನು ಬಹಳವಾಗಿ ಹಿಂಸಿಸಿದರು. ಅವರು ನಮ್ಮ ಸೇವಕರನ್ನು ಕೈಗಳಿಂದಲೇ ಪ್ರಹರಿಸುತ್ತಿದ್ದರು, ಮೊಣಕಾಲುಗಳಿಂದ ಗುದ್ದುತ್ತಿದ್ದರು, ಅತ್ತಲಿತ್ತ ಎಳೆದಾಡುತ್ತಿದ್ದರು, ಮೇಲಕ್ಕೆಸೆದು ಆಕಾಶ ಮಾರ್ಗವನ್ನು ತೋರಿಸುತ್ತಿದ್ದರು. ತಮ್ಮ ಮೊಣಕಾಲುಗಳ ಸಂಧಿಗಳಲ್ಲಿ ನಮ್ಮ ಕಡೆಯವರ ತಲೆಗಳನ್ನು ಸಿಕ್ಕಿಸಿಕೊಂಡು ಗುದದ್ವಾರವನ್ನು ತೋರಿಸುತ್ತಿದ್ದರು. ನಿನ್ನಂತಹ ಒಡೆಯನಿರುವಾಗಲೂ ಶೂರರಾದ ನಮ್ಮ ಅನುಯಾಯಿಗಳಲ್ಲಿ ಅನೇಕರು ಅಸುನೀಗಿದರು. ಮಧುವನದಲ್ಲಿರುವ ಸಮಗ್ರವಾದ ಮಧುವನ್ನು ಅವರು ಈಗಲೂ ಕುಡಿಯುತ್ತಲೇ ಇದ್ದಾರೆ, ಹಣ್ಣುಗಳನ್ನು ತಿನ್ನುತ್ತಲೇ ಇದ್ದಾರೆ.
ದಧಿಮುಖನು ಸುಗ್ರೀವರಾಜನ ಮುಂದೆ ಹೀಗೆ ವಿಜ್ಞಾಪಿಸಿಕೊಳ್ಳುತ್ತಿದ್ದಾಗ ಶತ್ರುಹಂತಕನಾದ ಮಹಾಪ್ರಾಜ್ಞನಾದ ಲಕ್ಷ್ಮಣನು ಕಪಿರಾಜನನ್ನು ಪ್ರಶ್ನಿಸಿದನು. ಸುಗ್ರೀವ, ವನಪಾಲಕನಾದ ವಾನರನೇಕೆ ಇಲ್ಲಿಗೆ ಬಂದಿದ್ದಾನೆ? ಯಾವ ಕಾರಣದಿಂದಾಗಿ ಇವನು ಹೀಗೆ ದುಃಖದಿಂದ ಮಾತನಾಡುತ್ತಿದ್ದಾನೆ? ಮಹಾತ್ಮನಾದ ಲಕ್ಷ್ಮಣನ ಪ್ರಶ್ನೆಗೆ ವಾಕ್ಯ ವಿಶಾರದನಾದ ಸುಗ್ರೀವನು ಹೇಳಿದನು, ಆರ್ಯನೇ, ಸೀತೆಯನ್ನು ಹುಡುಕಲು ದಕ್ಷಿಣ ದಿಕ್ಕಿಗೆ ಹೋಗಿದ್ದು ಹಿಂದಿರುಗಿರುವ ವಂಗದನೆ ಮೊದಲಾದ ವೀರರು ಮಧುವನದಲ್ಲಿದ್ದ ಮಧುವನ್ನು ಪಾನ ಮಾಡಿದರೆಂದು, ಫಲಗಳನ್ನು ಭಕ್ಷಿಸಿದರೆಂದು ದಧಿಮುಖನು ಹೇಳುತ್ತಿದ್ದಾನೆ. ನೈಷಾಮ ಕೃತ ಕಾರ್ಯಾಣಾಮೀದೃಶ ಸಾಧ್ವಾಧ್ಯವತಿಕ್ರಮಃ ವನಂ ಯದಪಿ ಪನ್ನಾಸ್ತೆ ಸಾಧಿತಂ ಕರ್ಮ ತದ್ಧ್ರುವಂ. ಕಾರ್ಯವನ್ನು ಸಾಧಿಸದೇ ಇದ್ದರೆ ಅವರು ಹೀಗೆ ಅತಿಕ್ರಮಣವನ್ನು ಎಂದಿಗೂ ಮಾಡುತ್ತಿರಲಿಲ್ಲ. ನನಗೆ ಪರಮ ಪ್ರಿಯವಾಗಿದ್ದ ಮಧುವನವನ್ನೇ ಅವರು ಹಾಳು ಮಾಡಿರುವರೆಂದರೆ ಅವರು ಕಾರ್ಯವನ್ನು ಸಾಧಿಸಿರುವುದಂತೂ ನಿಜ. ಅವರನ್ನು ತಡೆಯಲು ಹೋದ ಕಾವಲುಗಾರರನ್ನು ಮೊಣಕಾಲುಗಳಿಂದಲೇ ಪ್ರಹರಿಸಿದ್ದಾರೆ. ಮಹಾಬಲಿಷ್ಠನಾದ ದಧಿಮುಖನನ್ನು ಅವರು ಗಣನೆಗೆ ತೆಗೆದುಕೊಂಡಿಲ್ಲ. ಇವನನ್ನು ಮಧುವನಕ್ಕೆ ಮುಖ್ಯ ರಕ್ಷಕನನ್ನಾಗಿ ನಾವೇ ನಿಯಮಿಸಿದ್ದೆವು. ಹೀಗಿದ್ದರೂ ಅವರು ಮಧುವನವನ್ನು ಆಕ್ರಮಿಸಿರುವರೆಂದರೆ ನಿಶ್ಚಯವಾಗಿಯೂ ಅವರು ಸೀತೆಯನ್ನು ನೋಡಿಯೇ ಬಂದಿರಬೇಕು. ಇದರಲ್ಲಿ ಸಂದೇಹವೇ ಇಲ್ಲ. ಹನುಮಂತನಲ್ಲದೆ ಬೇರೆ ಯಾರೂ ಸೀತಾದೇವಿಯನ್ನು ಕಂಡಿಲ್ಲ. ಸೀತಾನ್ವೇಷಣೆಯ ಕಾರ್ಯವನ್ನು ಸಾಧಿಸಿರುವವನು ಹನುಮಂತನಲ್ಲದೆ ಬೇರೆ ಯಾವನೂ ಇರಲಾರನು. ಕಾರ್ಯಸಿದ್ಧಿರ್ ಹನುಮತಿ ಮತಿಶ್ಚ ಹರಿಪುಂಗವೇ ವ್ಯವಸಾಯಶ್ಚ ವೀರ್ಯಂಚ ಶ್ರುತಂ ಚಾಪಿ ಪ್ರತಿಷ್ಠಿತಂ. ಹನುಮಂತನಲ್ಲಿ ವಿಜಯವನ್ನು ಸಾಧಿಸುವ ಛಲವೂ ಇದೆ, ಅದಕ್ಕೆ ತಕ್ಕುದಾದ ಬುದ್ಧಿಯೂ ಇದೆ. ಪ್ರಯತ್ನ, ಪರಾಕ್ರಮ ಮತ್ತು ವಿದ್ಯೆ ಈ ಮೂರು ಅವನೊಬ್ಬನಲ್ಲಿಯೇ ಪ್ರತಿಷ್ಠಿತವಾಗಿದೆ. ಜಾಂಬವಾನ್ ಯತ್ರ ನೇತಾ ಸ್ಯಾತ್ ಅಂಗದಶ್ಚ ಮಹಾಬಲಃ ಹನುಮಾಂಶ್ಚಪ್ಯಧಿಷ್ಠಾತ ನತಸ್ಯ ಗತಿರನ್ಯಥ. ಜಾಂಬವಂತನು ಯಾವ ಸೈನ್ಯಕ್ಕೆ ನೇತಾರನಾಗಿರುವನೋ, ಅಂಗದನು ನಾಯಕನಾಗಿರುವನೋ, ಹನುಮಂತನು ಕಾರ್ಯನಿರ್ವಾಹಕನಾಗಿರುವನೋ ಅಂತಹ ಸೈನ್ಯಕ್ಕೆ ವಿಜಯದ ಹೊರತು ಬೇರೇನೂ ಆಗಲು ಸಾಧ್ಯವೇ ಇಲ್ಲ. ದಕ್ಷಿಣ ದಿಕ್ಕಿಗೆ ಸೀತಾದೇವಿಯನ್ನು ಹುಡುಕಿಕೊಂಡು ಹೋಗಿದ್ದ ಅಂಗದ ಪ್ರಮುಖರಾದ ವೀರರಾದ ವಾನರ ಶ್ರೇಷ್ಠರಿಂದ ಮಧುವನವು ಹಾಳಾಯಿತಲ್ಲವೇ? ಹೀಗವರು ಮಧುವನವನ್ನು ಹಾಳು ಮಾಡಬೇಕಾದರೆ ಸೀತೆಯನ್ನು ನೋಡಿಯೇ ಬಂದಿರಬೇಕು. ಸೀತೆಯನ್ನು ನೋಡಿ ಹೃಷ್ಟರಾಗಿ ಬಂದಿರುವ ಆ ಕಪಿಶ್ರೇಷ್ಠರು ಮಧುವನವನ್ನು ಆಕ್ರಮಿಸಿ ಅದರಲ್ಲಿದ್ದ ಭೋಗ್ಯ ವಸ್ತುಗಳನ್ನು ಉಪಭೋಗಿಸಿದ್ದಾರೆ. ತಡೆಯಲು ಹೋದ ವನಪಾಲಕರನ್ನು ಕೆಳಕ್ಕೆ ಕೆಡವಿ ಮೊಣಕಾಲುಗಳಿಂದ ಪ್ರಹರಿಸಿದ್ದಾರೆ. ಮಧುರವಾಗಿ ಮಾತನಾಡುವ ದಧಿಮುಖನೆಂಬ ಹೆಸರಿನಿಂದ ವಿಖ್ಯಾತನಾಗಿರುವ ಈ ವಾನರನು ಈ ವಿಷಯವನ್ನು ತಿಳಿಸಲೆಂದೇ ಇಲ್ಲಿಗೆ ಬಂದಿದ್ದಾನೆ. ಮಹಾಬಾಹುವೆ ಲಕ್ಷ್ಮಣ, ಅವರು ಸೀತೆಯನ್ನು ನೋಡಿಯೇ ಬಂದಿದ್ದಾರೆ. ಅವರು ಕಾರ್ಯದ ಸಾಧನೆಯನ್ನು ಮಾಡಿಕೊಂಡು ಬಂದಿರುವುದರಿಂದಲೇ ಭಯವಿಲ್ಲದೆ ಮಧುವನ್ನೆಲ್ಲ ಕುಡಿದು ಬಿಟ್ಟಿದ್ದಾರೆ.
ಸುವಿಖ್ಯಾತರಾದ ಆ ವಾನರ ಶ್ರೇಷ್ಠರು ಸೀತಾದೇವಿಯನ್ನು ನೋಡದೆಯೇ ಬಂದಿದ್ದರೆ ಬ್ರಹ್ಮನಿಂದ ವರದ ರೂಪದಲ್ಲಿ ಕೊಡಲ್ಪಟ್ಟಿರುವ ಆ ಮಧುವನವನ್ನು ಖಂಡಿತವಾಗಿಯೂ ಹಾಳು ಮಾಡುತ್ತಿರಲಿಲ್ಲ. ಶ್ರೀರಾಮನೊಡನಿದ್ದ ಧರ್ಮಾತ್ಮನಾದ ಲಕ್ಷ್ಮಣನು ಸುಗ್ರೀವನ ಮುಖಾರವಿಂದದಿಂದ ಹೊರಟ ಕರ್ಣಾನಂದಕರವಾದ ಮಾತನ್ನು ಕೇಳಿ ಸಂತುಷ್ಟನಾದನು. ದಧಿಮುಖನಿಂದ ಕಾರ್ಯ ಸಾಧನೆಯ ಸೂಚಕವಾದ ಮಾತನ್ನು ಕೇಳಿ ರಾಮ ಲಕ್ಷ್ಮಣರು ಸಂತಸಗೊಂಡರು. ಅನಂತರ ಪರಮ ಸಂತುಷ್ಟನಾದ ಸುಗ್ರೀವನು ವನರಕ್ಷಕನಾದ ದಧಿಮುಖನಿಗೆ ಹೇಳಿದರು, ದಧಿಮುಖನೇ, ಕಾರ್ಯವನ್ನು ಸಾಧಿಸಿಕೊಂಡು ಬಂದಿರುವ ಅಂಗದ ಪ್ರಮುಖರಾದ ವಾನರರು ಮಧುವನ್ನು ಪಾನ ಮಾಡಿದುದಕ್ಕಾಗಿ ನಾನು ಪ್ರೀತನಾಗಿದ್ದೇನೆ. ಕಾರ್ಯಸಿದ್ಧಿಯನ್ನು ಪಡೆದು ಬಂದಿರುವ ಅವರು ನಮ್ಮ ವಿಷಯದಲ್ಲಿ ತೋರಿರುವ ಅವಿನಯವನ್ನು, ಮಧುವನದ ವಿನಾಶವನ್ನು ನಾವು ಕ್ಷಮಿಸಲೇಬೇಕು. ಆದುದರಿಂದ ಮಧುವನಕ್ಕೆ ನೀನು ಈಗಲೇ ಹೋಗು, ಹಿಂದಿನಂತೆಯೇ ವನವನ್ನು ರಕ್ಷಿಸಿಕೊಂಡಿರು. ಹನುಮಂತನೇ ಮುಂದಾಳಾಗಿರುವ ಎಲ್ಲ ಕಪಿನಾಯಕರನ್ನು ಈಗಲೇ ಇಲ್ಲಿಗೆ ಕಳುಹಿಸಿಕೊಡು. ಕಾರ್ಯವನ್ನು ಸಾಧಿಸಿ ಮೃಗಗಳಿಗೆ ರಾಜರಾದ ಸಿಂಹಗಳಂತೆ ದರ್ಪಿಷ್ಠರಾಗಿರುವ ಹನುಮಂತನೇ ಮೊದಲಾದ ಕಪಿಶ್ರೇಷ್ಠರನ್ನು ಶೀಘ್ರವಾಗಿ ನೋಡಲು ಬಯಸುತ್ತೇನೆ. ಸೀತೆಯನ್ನು ಕಾಣಲು ಅವರು ಮಾಡಿರುವ ಪ್ರಯತ್ನವನ್ನು ರಾಮ ಲಕ್ಷ್ಮಣರೊಡನೆ ಕೇಳಬೇಕೆಂಬ ಕುತೂಹಲವುಳ್ಳವನಾಗಿದ್ದೇನೆ. ಹೀಗೆ ಹೇಳಿ ಸುಗ್ರೀವನು ದಧಿಮುಖನನ್ನು ಕಳುಹಿಸಿಕೊಟ್ಟನು. ರಾಮ ಲಕ್ಷ್ಮಣರಿಬ್ಬರು ಒಳ್ಳೆಯ ಸಮಾಚಾರವನ್ನು ಕೇಳಿ ತಮ್ಮ ಮನೋರಥವು ಫಲಿಸಿತೆಂದು ಸಂತೋಷದಿಂದ ಪುಲಕಿತರಾದರು. ಅವರ ಕಣ್ಣುಗಳು ಅರಳಿದ್ದವು. ಅಂತಹ ರಾಮಲಕ್ಷ್ಮಣರನ್ನು ನೋಡಿ ಸುಗ್ರೀವನ ಅಂಗಾಂಗಗಳೆಲ್ಲವೂ ಸಂತುಷ್ಟವಾಗಿರುವಂತೆ ಕಾಣುತ್ತಿದ್ದವು. ಅದರಿಂದ ಸುಗ್ರೀವನು ಕಾರ್ಯದ ಸಿದ್ಧಿಯಾಗಿರುವುದೆಂದು ಮತ್ತು ವಿಜಯವು ಹಸ್ತಗತವಾಯಿತೆಂದು ಭಾವಿಸಿ ಆನಂದಪಟ್ಟನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 63ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.